ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕತೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಮುಂದುವರೆದ ಕಥೆಯ ಭಾಗ. ಯಾವ ತಂದೆ ತಾಯಿಯಾದರೂ ತನ್ನ ಮಗಳ ಸುಖವನ್ನು ಬಯಸುತ್ತಾರೆ. ಈ ಹುಡುಗನ ಮನೆಯಲ್ಲಿ ತಾಯಿ, ಅಮ್ಮ ಹಾಗೂ ಬುದ್ಧಿಮಾಂದ್ಯರಾದ ತಮ್ಮ ಇಬ್ಬರನ್ನೂ ಇವರ ಮನೆಯಲ್ಲಿಯೇ ಇಟ್ಟುಕೊಂಡಿರುತ್ತಾರೆ. ಏಕೆಂದರೆ ಈ ಹುಡುಗನ ತಾಯಿಯ ತಮ್ಮಂದಿರು ಉತ್ತಮ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಇವರ ಅಜ್ಜಿ ಮತ್ತು ಮಾಮನನ್ನು ನೋಡಿಕೊಳ್ಳುತ್ತಿರುವುದಿಲ್ಲ. ಆದ್ದರಿಂದ ಇವರೇ ಕರೆದುಕೊಂಡು ಬಂದು ಮನೆಯಲ್ಲಿಟ್ಟುಕೊಂಡಿರುತ್ತಾರೆ. ಹಾಗೂ ಮೊದಲನೇ ಅಕ್ಕನೂ ಕೂಡ ಬೆಂಗಳೂರಿನಲ್ಲಿ ಈ ಹುಡುಗನ ಜೊತೆಯಲ್ಲೇ ಇದ್ದಿದ್ದರಿಂದ ತನ್ನ ಮಗಳ ಬದುಕು ಸರಿ ಇರುವುದಿಲ್ಲವೋ ಹೇಗೋ ಎಂದುಕೊಂಡು ಹುಡುಗಿ ಮನೆಯವರು ಮದುವೆಗೆ ಒಪ್ಪುವುದಿಲ್ಲ. ಹುಡುಗಿಯರಿಗಿಂತ ಹುಡುಗರಿಗೆ ಲವ್ ಫೇಲ್ ಆದಾಗ ನೋವು ಜಾಸ್ತಿ ಆಗುತ್ತದೆ. ಲವ್ ಅಲ್ಲಿ ಮೋಸ ಕೂಡ ಹುಡುಗರಿಗೆ ಆಗುತ್ತದೆ ಎನ್ನುತ್ತಾರೆ ಎಲ್ಲರೂ. ಆ ನೋವು ಒಂದು ಕಡೆ ಆದರೆ ಜೀವನ ಒಂದು ಕಡೆ. ಬೆಂಗಳೂರಿಗೆ ವಾಪಸ್ ಬಂದ ಹುಡುಗ ನಾವು ಇರುವ ಪರಿಸ್ಥಿತಿಗೆ ಲವ್ ಎಲ್ಲ ಬೇಡ ಎಂದುಕೊಂಡು ತನ್ನ ಕೆಲಸವನ್ನು ಮುಂದುವರಿಸುತ್ತಾನೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, comment ಮಾಡಿ, like ಮಾಡಿ. ಜೈ ಕರ್ನಾಟಕ ಮಾತೆ.